ವಿಜಯನಗರ ಜಿಲ್ಲೆಯ ಹೊಸಪೇಟೆ ನಗರದ ಬಿಜೆಪಿ ಕಚೇರಿಯಲ್ಲಿಂದು ಜಿಲ್ಲಾ ಮಟ್ಟದ ಆತ್ಮನಿರ್ಭರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಬಿಜೆಪಿ ಘಟಕದ ಅಧ್ಯಕ್ಷ ಸಂಜೀವ ರೆಡ್ಡಿ, ನಿಕಟಪೂರ್ವ ಅಧ್ಯಕ್ಷರಾಗಿದ್ದ ಚನ್ನಬಸವನಗೌಡ ಪಾಟೀಲ್, ಮಹಿಳಾ ಯುವ ಮೋರ್ಚಾದ ರಾಜ್ಯ ಕಾರ್ಯಕಾರಿ ಸದಸ್ಯೆ ಮಹಾಲಕ್ಷ್ಮಿ ಕಂದಾರಿ, ಪ್ರಧಾನ ಕಾರ್ಯದರ್ಶಿ ಕೆಎಸ್ ರಾಘವೇಂದ್ರ, ಆತ್ಮನಿರ್ಭರದ ಜಿಲ್ಲಾ ಸಂಚಾಲಕ ಸುಭಾಷ್ ಚಂದ್ರ ಸೇರಿದಂತೆ ಹಲವು ಬಿಜೆಪಿ ಮುಖಂಡರು ಪಾಲ್ಗೊಂಡಿದ್ದರು.
ಆತ್ಮನಿರ್ಭರ ಭಾರತದ ಕನಸನ್ನು ನನಸಾಗಿಸಲು ಶ್ರಮಿಸುತ್ತೇನೆ. ಸ್ವದೇಶಿ ಉತ್ಪನ್ನಗಳನ್ನು ಬಳಸುತ್ತೇನೆ. ಸ್ಥಳೀಯ ಕೈಗಾರಿಕಾ ಮತ್ತು ಉದ್ಯಮಗಳನ್ನು ಬೆಂಬಲಿಸುತ್ತೇನೆ.
ಬಳಿಕ ಮಹಾಲಕ್ಷ್ಮಿ ಕಂದಾರಿ, ಪ್ರಧಾನಮಂತ್ರಿ narendra modi ಅವರು 2020ರ ಮೇ 12ರಂದು ಘೋಷಿಸಿದ ಆತ್ಮನಿರ್ಭರ ದೇಶದ ಆರ್ಥಿಕ ಸಮತೋಲನಕ್ಕೆ ಕಾರಣವಾಗಿದೆ ಎಂದರು.
ಅಂತ ಅವರಿಗೆ ತಿಳಿದು ಆವಾಗಲೇ ಅವರು ಯೋಚನೆ ಮಾಡ್ತಾರೆ. ಮೇ 12, 2020ರಂದು ಮೋದಿಜಿಯವರು ಒಂದು ಕರೆ ಕೊಡ್ತಾರೆ, ಆತ್ಮನಿರ್ಭರ ಭಾರತ ಅಂತೇಳಿ. ಈಗಾಗಲೇ ಪದಶಃ ಅರ್ಥವನ್ನು ಕೂಡ ನಾವು ಕಂಡುಕೊಂಡಿದ್ದೇವೆ. ಆತ್ಮನಿರ್ಭರ ಭಾರತ ಅಂದ್ರೆ ಬೇರೆ ಏನೂ ಅಲ್ಲ, ಸ್ವಾವಲಂಬಿ ಭಾರತ ಅಂತ.
ಚನ್ನಬಸವನಗೌಡ, ದೇಶ ಸೇವೆ ಬಗ್ಗೆ ಹಲವು ಕಾರ್ಯಕ್ರಮಗಳ ಮೂಲಕ ಪಕ್ಷ ಕಾರ್ಯಕರ್ತರಿಗೆ ಸಲಹೆ ನೀಡುತ್ತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಸಾಕಷ್ಟು ತರಬೇತಿಗಳನ್ನು ಕೊಡೋದ್ರ ಮುಖಾಂತರ ವಿಶೇಷವಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ಪಕ್ಷದ ಕಾರ್ಯಕರ್ತರನ್ನ ಎಲ್ಲ ಹಂತದಲ್ಲಿ ತಯಾರು ಮಾಡತಕ್ಕಂಥ ಕೆಲಸವನ್ನು ಇವತ್ತು ಪಾರ್ಟಿ ಮಾಡ್ತಾ ಇದೆ.
ದೂರದರ್ಶನದೊಂದಿಗೆ ಹೂವಿನ ಹಡಗಲಿಯ ಮಹಿಳೆ ಪಾರ್ವತಿ, ಗೋವಿನ ಜೋಳದ ಸಿಪ್ಪೆಯಿಂದ ತಯಾರಿಸಿದ ಹೂಬೊಕ್ಕೆಯನ್ನು ಅತಿಥಿಗಳಿಗೆ ನೀಡಿ ಗೃಹ ಉಪಯೋಗಿ ಅಲಂಕಾರಿಕ ವಸ್ತುಗಳನ್ನು ತಯಾರಿಸುವ ಕುರಿತು ಮಾಹಿತಿ ನೀಡಿದರು.
ಜೀವನ ಉದಯಿಸಬೇಕು ಅನ್ನೋ ಉದ್ದೇಶದಿಂದ ನಾನು ನಮ್ಮ ಸ್ಥಳೀಯಲ್ಲೇ ಸಿಗುವಂಥ ರೈತರಿಂದ ಮೆಕ್ಕೆಜೋಳದ ರವದೆಯನ್ನು ತಗೊಂಡ್ಬಿಟ್ಟು ನಾನಾ ರೀತಿಯ ಗೃಹ ಅಲಂಕಾರ ವಸ್ತುಗಳನ್ನು ತಯಾರು ಮಾಡ್ತಾ ಇದ್ದೀನಿ ಮತ್ತು ನಮ್ಮ ಮಹಿಳೆಯರಿಗೆ ಸ್ವಾವಲಂಬನೆ ತೆಗೆದುಕೊಂಡಿದ್ದೀನಿ. ನಾನು ಸ್ವಾವಲಂಬಿನಿ ಆಗಿದ್ದೀನಿ ಅಂತ.